ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಇನ್ಮುಂದೆ ಪಿಂಚಣಿಯನ್ನ ಪಡಿಬೇಕು ಅಂತಂದ್ರೆ ಅಂದ್ರೆ pension ಅನ್ನ ಪಡಿಬೇಕು ಅಂತಂದ್ರೆ ಇಲ್ಲಿ ಹೊಸ ಒಂದು ನಿಯಮವನ್ನ, ಹೊಸ ಒಂದು ಕಂಡೀಷನ್ ಅನ್ನ ಇಲ್ಲಿ ಸರ್ಕಾರ ಇಟ್ಟಿರುವಂತದ್ದು. ಆ ಒಂದು ಕಂಡೀಷನ್, ಆ ಒಂದು ನಿಯಮನ ಏನಾದ್ರೂ ಪಾಲಿಸಿಲ್ಲ ಅಂತಂದ್ರೆ ಇನ್ಮುಂದೆ ನಿಮ್ಗೆ pension ಸಿಗೋದಿಲ್ಲ, ಅಂದ್ರೆ ಪಿಂಚಣಿ ಸಿಗೋದಿಲ್ಲ ಅಂತ ಇಲ್ಲಿ ಒಂದು ಹೊಸ ಅಪ್ಡೇಟ್ ಅನ್ನ ಇಲ್ಲಿ ಸರ್ಕಾರ ಒಂದು ಹೊಸ ಮಾಹಿತಿಯನ್ನ ತಿಳಿಸ್ಕೊಟ್ಟಿರುವಂತದ್ದು. ಸೊ ಅದೇ ರೀತಿಯಾಗಿ ಇನ್ಮುಂದೆ ನೀವು ಪಿಂಚಣಿಯನ್ನ ಪಡಿಬೇಕು ಅಂತಂದ್ರೆ ಒಂದು ಕೆಲಸವನ್ನು ನೀವು ಕಡ್ಡಾಯವಾಗಿ ಮಾಡ್ಲೇಬೇಕು. ಏನು ಕೆಲಸ ಮಾಡಬೇಕು ಅದ್ರ ಬಗ್ಗೆನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಹೊಸದಾಗಿ ಪಿಂಚಣಿಗೆ ಅರ್ಜಿ ಸಲ್ಲಿಸುವಾಗ, ಪಿಂಚಣಿಗೋಸ್ಕರ ಪೆನ್ಷನ್ಗೋಸ್ಕರ ಅಪ್ಲಿಕೇಶನ್ ಹಾಕುವಾಗ ತುಂಬಾ ಜನರ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಆಗ್ತಾ ಇದೆ. ಅಂತಂದ್ರೆ ಅರ್ಜಿ ಸಲ್ಲಿಸುವಾಗೇನೆ ಅಲ್ಲಿ ರಿಜೆಕ್ಟ್ ಆಗ್ತಾ ಇರುವಂತದ್ದು, ಅಂದ್ರೆ ಅದು ಸ್ವೀಕಾರ ಆಗ್ತಿಲ್ಲ. ಸೊ ಈ ರೀತಿಯಾಗಿ ಪ್ರಾಬ್ಲಮ್ ಆಗ್ತಾ ಇದೆ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ನೋಡೋಣ. ಸೊ ವಿಡಿಯೋನ ಫುಲ್ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಇದು ತುಂಬಾ ಜನರಿಗೆ ಯೂಸ್ಫುಲ್ ಆಗುವಂತ ಒಂದು ವಿಡಿಯೋ ಆಗಿರುತ್ತೆ. ಸೊ ಹಾಗಾಗಿ ವಿಡಿಯೋ ಪೂರ್ತಿ ನೋಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನೀವು ಮಾಡುವ ಸಬ್ಸ್ಕ್ರೈಬ್ ಇಂದ ನಿಮ್ಗೆ ಮುಂದಿನ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಅದರಿಂದ ನೀವು ವಿಡಿಯೋವನ್ನ ಬೇಗ ನೋಡಬಹುದು. ಸ್ನೇಹಿತರೆ, ವೃದ್ಧರ ಪಿಂಚಣಿ ಅಂದ್ರೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಏನು ಪಿಂಚಣಿಯನ್ನ ಕೊಡ್ತಾ ಇತ್ತಲ್ಲ ಸರ್ಕಾರ, ಆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಪಿಂಚಣಿಯನ್ನು ಇನ್ಮುಂದೆ ಪಡಿಬೇಕು ಅಂತಂದ್ರೆ ಒಂದು ಹೊಸ ಕಂಡೀಷನ್ ಅನ್ನ ಇಟ್ಟಿರುವಂತ ಒಂದು ಹೊಸ ನಿಯಮವನ್ನು ಜಾರಿಗೆ ತರ್ತಾ ಇರುವಂತದ್ದು. ಆ ಒಂದು ಹೊಸ ನಿಯಮ ಏನು ಅಂತ ನೋಡೋದ್ರೆ, ಕುಟುಂಬದ ವಾರ್ಷಿಕ ಆದಾಯ ಅಂದ್ರೆ ಕುಟುಂಬದ ಒಂದು ವರ್ಷದ ಆದಾಯ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇದ್ದರಷ್ಟೇ ಇನ್ ಮುಂದೆ ಪಿಂಚಣಿ ಪಡೀಬಹುದು ಅಂತ ಒಂದು ಹೊಸ ನಿಯಮವನ್ನ ಜಾರಿಗೆ ತರ್ತಾ ಇದೆ ಸರ್ಕಾರ. ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಪಿಂಚಣಿಯನ್ನ ಪಡಿತಾ ಇದ್ದೀರಾ ಅಥವಾ ಮುಂದೆ ಪಡಿಬೇಕು ಅಂತ ಅರ್ಜಿಯನ್ನ ಸಲ್ಲಿಸ್ತೀರಾ, ಅವ್ರಿಗೆಲ್ಲ ಈ ಒಂದು ಹೊಸ ಒಂದು ಕಂಡೀಷನ್ಸ್ ಅನ್ನ, ಒಂದು ಹೊಸ ಒಂದು ನಿಯಮವನ್ನ ಜಾರಿಗೆ ತರ್ತಾ ಇರುವಂತದ್ದು. ಮೂವತ್ತೆರಡು ಸಾವಿರಕ್ಕಿಂತ ಅವರ ಒಂದು ವಾರ್ಷಿಕ ಆದಾಯ ಅಂದ್ರೆ ಅವರ ಒಂದು ಕುಟುಂಬದ ವಾರ್ಷಿಕ ಆದಾಯ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇದ್ರೆ ಅಷ್ಟೇ ಇನ್ ಮುಂದೆ ನಿಮ್ಗೆ ಪಿಂಚಣಿ ಸಿಗುತ್ತೆ, ಪಿಂಚಣಿ ಕೊಡೋಕೆ ಆಗುತ್ತೆ ಅಂತ ಇಲ್ಲಿ ಸರ್ಕಾರ ತಿಳಿಸ್ತಾ ಇರುವಂತದ್ದು. ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ನೀವೇನಾದ್ರೂ ಪಿಂಚಣಿಯನ್ನ ಪಡಿಬೇಕು ಅಂತಂದ್ರೆ ನಿಮ್ಮ ವರ್ಷದ ಆದಾಯ ಅಂದ್ರೆ ನಿಮ್ಮ ವರ್ಷಕ್ಕೆ ಮೂವತ್ತೆರಡು ಸಾವಿರ ರೂಪಾಯಿಗಿಂತ ಕುಟುಂಬದ ವಾರ್ಷಿಕ ಆದಾಯ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇದ್ರೆ ಮಾತ್ರ ನಿಮ್ಗೆ ಪಿಂಚಣಿ ಸಿಗುತ್ತೆ, ಇಲ್ಲ ಅಂದ್ರೆ ಸಿಗೋದಿಲ್ಲ ಅಂತ ಇಲ್ಲಿ ಒಂದು ಹೊಸ ನಿಯಮವನ್ನ ಜಾರಿಗೆ ತರ್ತಾ ಇರುವಂತದ್ದು. ಇದನ್ನ ತುಂಬಾ ಜನ ತಿರಸ್ಕಾರ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಸೊ ಈ ರೀತಿಯಾದಂತ ನಿಯಮ ಏನಾದ್ರೂ ಜಾರಿಗೆ ಬಂತು ಅಂತಂದ್ರೆ ತುಂಬಾ ಜನರಿಗೆ ಈ ಒಂದು ಪಿಂಚಣಿ ಸಿಗೋದೇನಿದೆ, ಈ ಒಂದು ಸೌಲಭ್ಯ ಕಟ್ಟಾಗುವಂತ ಸಾಧ್ಯತೆ ಇರುತ್ತೆ, ಪಿಂಚಣಿನೇ ಸಿಗದೆ ಇರುವಂತ ಸಾಧ್ಯತೆ ಇರುತ್ತೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಒಳ್ಳೆ ರೀತಿಯಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇದು ಹೊಸದಾಗಿ ಕಂಡೀಷನ್ಸ್ ಅನ್ನ ತರ್ತಾ ಇರುವಂತದ್ದು, ಒಂದು ಹೊಸ ನಿಯಮವನ್ನ ಜಾರಿಗೆ ತರ್ತಾ ಇರುವಂತದ್ದು. ಇನ್ನು ಎರಡನೇದಾಗಿ, ನೀವು ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಪಿಂಚಣಿ ಏನಾದ್ರೂ ಪಡ್ಕೊಂತಾ ಇದ್ದೀರಾ ಅಂತಂದ್ರೆ ಸೊ ನೀವು ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡ್ಲೇಬೇಕು. ಏನು ಅಂತಂದ್ರೆ ನೀವು ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಲೇಬೇಕು. ನೀವು ಪಿಂಚಣಿಯನ್ನ ಪಡಿಬೇಕು ಅಂತಂದ್ರೆ ಅಥವಾ ಪಿಂಚಣಿಗೆ ನೀವೇನಾದ್ರು ಅರ್ಜಿ ಸಲ್ಲಿಸಬೇಕು ಅಂತಂದ್ರೆ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಗಳು ನೀವು ಸಬ್ಮಿಟ್ ಅನ್ನ ಮಾಡ್ಬೇಕಾಗುತ್ತೆ. ಅವು ಯಾವ ಡಾಕ್ಯುಮೆಂಟ್ಸ್ ಅಂತ ಅಂದ್ರೆ ಯಾವ ದಾಖಲೆಗಳು ಅಂತ ನೋಡೋದಾದ್ರೆ, ಅರವತ್ತು ವರ್ಷ ಮೇಲ್ಪಟ್ಟ ವಯಸ್ಸಿನ ದೃಢೀಕರಣ ಪತ್ರ, ಒಂದ್ ವೇಳೆ ವಿಧವೆ ಆಗಿದ್ರೆ ವಿಧವಾ ವೇತನವನ್ನು ಪಡೆಯೋದಕ್ಕೆ ಪತಿಯ ಮರಣ ಪ್ರಮಾಣ ಪತ್ರ ಬೇಕಾಗುತ್ತೆ. ಒಂದ್ ವೇಳೆ ಇದು ಆಗಿದ್ರೆ, ಇಲ್ಲ ಅಂದ್ರೆ ಏನ್ ತಲೆ ಕೆಡಿಸ್ಕೋಬೇಡಿ. ಸೊ ಅದಾದ್ಮೇಲೆ ರೇಷನ್ ಕಾರ್ಡ್. ಸೊ ಇದಿಷ್ಟು ಇದ್ರೆ ನಿಮ್ಗೆ pension ಗೆ ಅಂದ್ರೆ ಪಿಂಚಣಿಗೆ ಅರ್ಜಿ ಸಲ್ಲಿಸೋದಕ್ಕೆ ನಿಮ್ಗೆ ಇದಿಷ್ಟು ಬೇಕಾಗಿರುವಂತಹ ದಾಖಲಾತಿಗಳು. ಸೊ ಇಷ್ಟು ಡಾಕ್ಯುಮೆಂಟ್ಸ್ ಇದ್ರೆ ಸೊ ಮೊದಲು ಪಿಂಚಣಿಯನ್ನ ಪಡಿಬೋದಾಗಿತ್ತು, ಅಂದ್ರೆ ಅರ್ಜಿಯನ್ನ ಸಲ್ಲಿಸಿ ಪಿಂಚಣಿಯನ್ನ ಪಡಿಬೋದಾಗಿತ್ತು. ಆದ್ರೆ ಈಗ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸುವಂತದ್ದು ಕಡ್ಡಾಯ ಮಾಡಿದ್ದಾರೆ. ನೀವು ಪಿಂಚಣಿಯನ್ನ ಪಡಿಬೇಕು ಅಂತಂದ್ರೆ ಇವೆಲ್ಲ ಡಾಕ್ಯುಮೆಂಟ್ಸ್ ಜೊತೆಯಲ್ಲಿ ನೀವು ಆಧಾರ್ ಕಾರ್ಡ್ ಅನ್ನು ಕೂಡ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗೆ ಅಂದ್ರೆ ರೇಷನ್ ಕಾರ್ಡ್ಗೆ ನೀವು ಲಿಂಕ್ ಅನ್ನ ಮಾಡಿಸ್ಲೇಬೇಕು. ಇಲ್ಲಾಂದ್ರೆ ನಿಮ್ಗೆ ಹಣ ಸಿಗೋದಿಲ್ಲ, ಪಿಂಚಣಿ ಸಿಗೋದಿಲ್ಲ. ಸೊ ಇದನ್ನ ಕಡ್ಡಾಯ ಮಾಡಿದ್ದಾರೆ. ಸೊ ಹಾಗಾದ್ರೆ ನೀವು ಕೇಳ್ತಿರ್ಬೋದು, ಈ ಒಂದು ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸೋದು ಏನಕ್ಕೆ ಕಡ್ಡಾಯ ಮಾಡಿದ್ದಾರೆ, ಯಾವ ಯಾವ ಒಂದು ರೀಸನ್ಗೆ ಇದನ್ನ ಕಡ್ಡಾಯ ಮಾಡಿದ್ದಾರೆ, ಯಾಕೆ ನಾವು ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಲೇಬೇಕು ಅಂತ ನೀವು ಕೇಳ್ತಿದ್ರೆ, ಸುಳ್ಳು ಮಾಹಿತಿಗಳನ್ನ ಕೊಟ್ಟು, ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು, ನಕಲಿ ದಾಖಲೆ ದಾಖಲೆಗಳನ್ನ ಕೊಟ್ಟು, ಈ ರೀತಿಯಾಗಿ ದಾ ನಕಲಿ ದಾಖಲೆಗಳನ್ನ ಕೊಟ್ಟು ಪಿಂಚಣಿಯನ್ನು ಪಡಿತಾ ಇದ್ರು. ಸೊ ತುಂಬಾ ಜನ ಈ ರೀತಿಯಾಗಿ ಪಡ ಪಡಿತಾ ಇದ್ರು. ಸೊ ಇದನ್ನ ತಪ್ಪಿಸೋದಕ್ಕೋಸ್ಕರ ಈ ರೀತಿಯಾದಂತ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸುವಂತದ್ದು ಕಡ್ಡಾಯ ಆಗಿರುತ್ತೆ. ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸೋದು ಕಡ್ಡಾಯ ಮಾಡಿರೋದ್ರಿಂದ ಸೊ ಈ ರೀತಿಯಾಗಿ ಸುಳ್ಳು ದಾಖಲೆಗಳನ್ನ ಕೊಟ್ಟು, ನಕಲಿ ದಾಖಲೆಗಳನ್ನ ಕೊಟ್ಟು ಪಡೆಯೋರಂತ ಸಂಖ್ಯೆ ಕಡಿಮೆ ಆಗುತ್ತೆ, ಅದನ್ನ ತಡೆಗಟ್ಟಬಹುದು. ಸೊ ಇದಕ್ಕಾಗಿ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡುವಂತದ್ದು ಕಡ್ಡಾಯವನ್ನ ಮಾಡಿದ್ದಾರೆ. ಸೊ ನೀವೇನಾದ್ರೂ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿಲ್ಲ ಅಂತಂದ್ರೆ ಸೊ ಆದಷ್ಟು ಬೇಗ ಯಾವಾಗ ಆಗುತ್ತೋ ಹೋಗಿ ನೀವು ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿ. ಇದರ ಜೊತೆಯಲ್ಲಿ ಇನ್ನೊಂದು ಹೊಸ ಸಮಸ್ಯೆಯಲ್ಲಿ ಬಂದಿರುವಂತದ್ದು, ಪಿಂಚಣಿಗೆ ಹೊಸದಾಗಿ ಅರ್ಜಿಯನ್ನ ಸಲ್ಲಿಸುವಾಗ ಅಂದ್ರೆ ಅರವತ್ತು ವರ್ಷ ಮೇಲ್ಪಟ್ಟ ವಯಸ್ಸಿನ ದೃಢೀಕರಣ ಪತ್ರ ಮತ್ತೆ ವಿಧವೆ, ಅವ್ರೇನಾದ್ರು ಒಂದು ವೇಳೆ ವಿಧವೆ ಆಗಿದ್ರು ಅಂತಂದ್ರೆ ವಿಧವೆ ವೇತನವನ್ನು ಪಡೆಯೋದಕ್ಕೆ ಪತಿಯ ಮರಣ ಪ್ರಮಾಣ ಪತ್ರ, ಸೊ ಅದರ ಜೊತೆಗೆ ರೇಷನ್ ಕಾರ್ಡ್. ಸೊ ಓಕೆನಾ, ರೇಷನ್ ಕಾರ್ಡ್ ಈ ಮೂರು ಡಾಕ್ಯುಮೆಂಟ್ಸ್ ಜೊತೆಯಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸೋದನ್ನ ಕಡ್ಡಾಯ ಮಾಡಿದ್ರೆ ನಾನು ನಿಮ್ಗೆ ಹೇಳಿದೆ. ಸೊ ಈ ಇಷ್ಟು ಡಾಕ್ಯುಮೆಂಟ್ಸ್ ಜೊತೆಯಲ್ಲಿ ಒಂದ್ ವೇಳೆ ಅವರ ಆದಾಯ ಅಂದ್ರೆ ಕುಟುಂಬದ ವಾರ್ಷಿಕ ಆದಾಯ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇಲ್ಲ ಅಂತಂದ್ರೆ ಅವ್ರಿಗೆ ಅರ್ಜಿ ಸಲ್ಲಿಸುವಾಗ ರಿಜೆಕ್ಟ್ ಆಗ್ತಾ ಇದೆ. ಅಂದ್ರೆ ಅವರು ಅರ್ಜಿಯನ್ನೇ ಸಲ್ಲಿಸೋಕೆ ಸಲ್ಲಿಸೋದಕ್ಕೆ ಆಗ್ತಾ ಇಲ್ಲ. ಸೊ pension ಗೆ ಅಂದ್ರೆ ಪಿಂಚಣಿಗೆ ಏನು ಅರ್ಜಿ ಸಲ್ಲಿಸಬೇಕಲ್ಲ, ಅವನು ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ ಅದು ಸ್ವೀಕರಣೆ ಆಗ್ತಿಲ್ಲ, ರಿಜೆಕ್ಟ್ ಆಗ್ತಾ ಇದೆ. ಮೂವತ್ತೆರಡು ಸಾವಿರಕ್ಕಿಂತ ಹೆಚ್ಚಿನ ಆದಾಯ ಇದ್ದಂತವ್ರಿಗೆ ವಾರ್ಷಿಕವಾಗಿ ಕುಟುಂಬದ ಆದಾಯ ಮೂವತ್ತೆರಡು ಸಾವಿರಕ್ಕಿಂತ ಹೆಚ್ಚಿನದಾಗಿ ಆದಾಯ ಇದ್ದಂತವ್ರಿಗೆ ಇಲ್ಲಿ ರಿಜೆಕ್ಟ್ ಆಗ್ತಾ ಇದೆ ಅಂತ ಒಂದು ಹೊಸ ಸಮಸ್ಯೆ ಬರ್ತಾ ಇರುವಂತದ್ದು. ಸೊ ನಾನು ಆಗ್ಲೇ ಹೇಳಿದಂತ ಹೊಸ ನಿಯಮವನ್ನು ಇಲ್ಲಿ ಜಾರಿಗೆ ತಂದಿದ್ದಾರೆ. ಅಂದ್ರೆ ವಾರ್ಷಿಕವಾಗಿ ಅವರ ಒಂದು ಕುಟುಂಬದ ಆದಾಯ ಮೂವತ್ತೆರಡು ಸಾವಿರಕ್ಕಿಂತ ಜಾಸ್ತಿ ಯಾರ್ದು ಇರುತ್ತೆ, ಸೊ ಅವರು ಅರ್ಜಿ ಸಲ್ಲಿಸುವಾಗ ಇಲ್ಲಿ ರಿಜೆಕ್ಟ್ ಅಂತ ಬರ್ತಾ ಇದೆ, ಮತ್ತೆ ಇಲ್ಲಿ ತಿರಸ್ಕಾರ ಆಗ್ತಾ ಇದೆ. ಸೊ ಈ ರೀತಿ ಆಗಿರುವಂತಹ ಪ್ರಾಬ್ಲಮ್ಗಳು ಬರ್ತಾ ಇರುವಂತದ್ದು. ಇಲ್ಲಿ ಮೂವತ್ತೆರಡು ಸಾವಿರ ರೂಪಾಯಿಯನ್ನ ಲಿಮಿಟ್ ಇಟ್ಟಿದ್ದಾರೆ, ಅಂದ್ರೆ ಮಿತಿಯನ್ನ ಇಟ್ಟಿದ್ದಾರೆ. ಅದರ ಒಳಗಡೆ ಇದ್ದಂತವ್ರಿಗೆ ಮಾತ್ರ ಇಲ್ಲಿ pension ಅನ್ನ ಅಂದ್ರೆ ಪಿಂಚಣಿಯನ್ನ ಅಪ್ಲೈ ಮಾಡೋದಕ್ಕೆ ಆಗ್ತಾ ಇದೆ. ಅದಕ್ಕಿಂತ ಮೇಲ್ಪಟ್ಟವ್ರಿಗೆ ಪಿಂಚಣಿಯನ್ನ ಅಪ್ಲೈ ಮಾಡೋದಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಹೊಸ ಒಂದು ರೇಷನ್ ಕಾರ್ಡ್ ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಅನ್ನ ಪಡಿಬೇಕು ಅಂತಂದ್ರೆ ಅವರ ಒಂದು ವಾರ್ಷಿಕ ಆದಾಯ ಅಂದ್ರೆ ಅವರ ಮನೆಯ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಇದ್ದಂತವ್ರಿಗೆ ಇಲ್ಲಿ B P L ration card ಅನ್ನ ಕೊಡ್ತಾ ಇದ್ದಾರೆ. ಆದ್ರೆ ಈ ಒಂದು B P L ration card ಇಂದ ಪಡೆ ಪಡೆಯುವಂತಹ ಪಿಂಚಣಿಗೆ ಮೂವತ್ತೆರಡು ಸಾವಿರ ರೂಪಾಯಿಯನ್ನ ನಿಗದಿ ಮಾಡಿದ್ದಾರೆ. ವಾರ್ಷಿಕ ಆದಾಯ ಮೂವತ್ತೆರಡು ಸಾವಿರ ರೂಪಾಯಿನ ನಿಗದಿ ಮಾಡಿದ್ದಾರೆ. ಸೊ ಇಲ್ಲಿ ಮೂವತ್ತೆರಡು ಸಾವಿರ ರೂಪಾಯಿ ಆದಾಯವಿರುವುದಾಗಿ ಪ್ರಮಾಣ ಪತ್ರ ಸಲ್ಲಿಸಿ ಬಿ ಪಿ ಎಲ್ ಕಾರ್ಡ್ ಪಡೆದಿದ್ದವರಿಗೆ ಮಾತ್ರ ಇಲ್ಲಿ ಪಿಂಚಣಿ ಪಡೆಯಲು ಅರ್ಹರಾಗಿರುತ್ತಾರೆ. ಇಲ್ಲಿ ಸರ್ಕಾರ ಒಂದು ಹೊಸ ನಿಯಮವನ್ನ ಜಾರಿಗೆ ತಂದಿದೆ. ಸೊ ಈ ರೀತಿಯಾಗಿ ಮೂವತ್ತೆರಡು ಸಾವಿರಕ್ಕಿಂತ ಹೆಚ್ಚಿನ ಆದಾಯ ಇದ್ದಂತವ್ರು ಯಾರ್ಯಾರೆಲ್ಲ ಅರ್ಜಿಯನ್ನ ಹಾಕಿದ್ರು, ಅಂದ್ರೆ ಪಿಂಚಣಿಗೋಸ್ಕರ ಯಾರೆಲ್ಲ ಅರ್ಜಿಯನ್ನ ಹಾಕಿದ್ರು, ಅವರ ಅರ್ಜಿ ಎಲ್ಲ ಈಗ ತಿರಸ್ಕಾರ ಆಗಿದೆ, ಅಂದ್ರೆ ರಿಜೆಕ್ಟ್ ಆಗಿರುವಂತದ್ದು. ಆದ್ರೆ ಇಲ್ಲಿ ವೃದ್ಧರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಅಂದ್ರೆ ಹಿರಿಯ ನಾಗರಿಕರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ರೇಷನ್ ಕಾರ್ಡ್ ಅನ್ನ ಪಡಿಬೇಕು ಅಂತಂದ್ರೆ ವರ್ಷಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ವಾರ್ಷಿಕ ಆದಾಯದ ಮಿತಿಯನ್ನು ಇಟ್ಟಿದ್ದಾರೆ. ಅಂದ್ರೆ ವಾರ್ಷಿಕವಾಗಿ ಒಂದು ವರ್ಷದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಅವರ ಒಂದು ಆದಾಯ ಇದ್ರೆ ಅಂತವ್ರಿಗೆ B P L ration card ಅನ್ನ ಕೊಡ್ತಾರೆ. ಆದ್ರೆ ಅದೇ ಒಂದು B P L ration card ಇಂದ ಪಿಂಚಣಿಯನ್ನ ಪಡೆಯೋದಕ್ಕೆ ಮಾತ್ರ ಮೂವತ್ತೆರಡು ಸಾವಿರ ರೂಪಾಯಿ ಆದಾಯ ಮಿತಿಯನ್ನ ಇಟ್ಟಿದ್ದಾರೆ ಒಂದು ವರ್ಷಕ್ಕೆ. ಸೊ ಇದು ಯಾವ ರೀತಿ ಅಂತ ಇಲ್ಲಿ ನಾಗರಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಅಂದ್ರೆ ಹಿರಿಯರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಅಧಿಕಾರಿಗಳನ್ನ ಕೇಳಿದ್ರೆ ಏನ್ ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಈ ಒಂದು ನಿಯಮ ಏನಿದೆ, ನಾನು ಹೇಳಿದ್ನಲ್ಲ ಇಷ್ಟು ನಿಯಮಗಳು ಏನಿದೆ, ಈ ಒಂದು ನಿಯಮಗಳು ಎರಡ್ ಸಾವಿರದ ಇಪ್ಪತ್ತೊಂದು ಈ ಈ ಒಂದು ವರ್ಷದಿಂದಲೇ, ಈ ಒಂದು ಇಸ್ವಿಯಿಂದಲೇ ಇಲ್ಲಿ ಜಾರಿಯಲ್ಲಿದೆ ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಈ ಹಿಂದೆ ಪಿಂಚಣಿಗೋಸ್ಕರ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ರಲ್ಲ, ಸೊ ಅವರ ಒಂದು ಅರ್ಜಿಗಳು ಕೂಡ ಇಲ್ಲಿ ಸುಮಾರು ಅರ್ಜಿಗಳು ರಿಜೆಕ್ಟ್ ಆಗಿದೆಯಂತೆ, ತಿರಸ್ಕಾರ ಆಗಿದೆಯಂತೆ. karnataka ದಲ್ಲಿ ವೃದ್ಧಾಪ್ಯ ವೇತನ ಮತ್ತು ವಿಧವಾ ವೇತನ ಸೇರಿ ಎಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಇದ್ದಾರಂತೆ. ಈ ಎಪ್ಪತ್ತು ಲಕ್ಷ ಫಲಾನುಭವಿಗಳನ್ನು ಮತ್ತೇನಾದ್ರೂ ಪರಿಷ್ಕರಣೆ ಮಾಡಿದ್ರೆ, ಪರಿಷ್ಕರಿಸಿದ್ರೆ, ಅದ್ರ ವೆರಿಫೈ ಅನ್ನ ಮಾಡಿದ್ರೆ ಸುಮಾರು ಜನರು ಈ ಒಂದು ಯೋಜನೆಗಳಿಂದ ಹೊರಗೆ ಉಳಿತಾರೆ. ಅಂದ್ರೆ ನಾವು ಇನ್ನೂ ಮತ್ತಷ್ಟು ಜನರನ್ನು ನಾವು ರಿಜೆಕ್ಟ್ ಮಾಡಬೇಕಾಗುತ್ತೆ. ಪರಿಷ್ಕರಿಸ್ ಪರಿಷ್ಕರಿಸಿ ಒಂದ್ ವೇಳೆ ವೆರಿಫೈ ಏನಾದ್ರು ಮಾಡ್ತು ಅಂತಂದ್ರೆ ತುಂಬಾ ಜನರು ಈ ಒಂದು ವೃದ್ಧಾಪ್ಯ ವೇತನ ಇರ್ಬೋದು, ವಿಧವಾ ವೇತನದಿಂದ ಹೊರಗುಳಿಯುವಂತಹ ಸಾಧ್ಯತೆ ಇದೆ. ಅಂದ್ರೆ ಅನರ್ಹರು ಕೂಡ ವೃದ್ಧಾಪ್ಯ ವೇತನ ಮತ್ತು ವಿಧವಾ ವೇತನವನ್ನು ಪಡಿತಾ ಇದ್ದಾರೆ ಅಂತ ಇಲ್ಲಿ ಅಧಿಕಾರಿಗಳು ತಿಳಿಸ್ತಾ ಇದ್ದಾರೆ. ಇದನ್ನ ನಾವು ಪರಿಷ್ಕರಣೆ ಏನಾದ್ರು ಮಾಡಿದ್ರೆ ತುಂಬಾ ಜನರ ಒಂದು ವೃದ್ಧಾಪ್ಯ ವೇತನ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು, ತುಂಬಾ ಜನರಿಗೆ ಸಿಗೋದಿಲ್ಲ ಅಂತ ಇಲ್ಲಿ ಅಧಿಕಾರಿಗಳು ತಿಳಿಸ್ತಾ ಇದ್ದಾರೆ. ಈ ಒಂದು ಕಾರಣಕ್ಕೋಸ್ಕರ ಈ ಒಂದು ಹೊಸ ನಿಯಮವನ್ನ ಜಾರಿಗೆ ತಂದಿರುವಂತದ್ದು. ಸೊ ಹಾಗಾಗಿ ದುರ್ಬಲರು ಯಾರಿದ್ದಾರೆ, ಅಸಹಾಯಕರು ಯಾರಿದ್ದಾರೆ, ಬಡತನ ರೇಖೆಗಿಂತ ಕೆಳಗಡೆ ಇರುವಂತವ್ರು ಯಾರಿದ್ದಾರೆ, ಸೊ ಅವರ ಒಂದು ಜೀವನ ನಿರ್ವಹಣೆಗೆ ಅನುಕೂಲ ಆಗ್ಲಿ ಅನ್ಬಿಟ್ಟು ಇಲ್ಲಿ ಮಾಸಿಕ ಪಿಂಚಣಿಯನ್ನು ನಾವು ಕೊಡ್ತಾ ಇದೀವಿ. ಆದ್ರೆ ಇಲ್ಲಿ ಸೌಲಭ್ಯ ಪಡೆಯುತ್ತಿರೋರಲ್ಲಿ ಹೆಚ್ಚು ಆದಾಯ ಹೊಂದಿರುವವರು ಇದ್ದಾರೆ ಅಂತ ಇಲ್ಲಿ ಅಧಿಕಾರಿಗಳು ತಿಳಿಸ್ತಾ ಇದ್ದಾರೆ. ಸೊ ಹೀಗಾಗಿ ಇಂಥವರನ್ನ ಅರ್ಜಿ ಸಲ್ಲಿಕೆ ಸಂದರ್ಭದಲ್ಲೇ ಪಡಿತರ ಚೀಟಿ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಆಗಿರೋದ್ರಿಂದ ಸೊ ಅಂತ ಸಂದರ್ಭದಲ್ಲಿಯೇ ಇಲ್ಲಿ ರಿಜೆಕ್ಟ್ ಆಗ್ತಾ ಇರುವಂತದ್ದು. ಅಂದ್ರೆ ಮೂವತ್ತೆರಡು ಸಾವಿರಕ್ಕಿಂತ ವಾರ್ಷಿಕ ಆದಾಯ ಯಾರ್ದು ಜಾಸ್ತಿ ಇರುತ್ತೆ ಅವರ ಒಂದು ಅರ್ಜಿ ಸಲ್ಲಿಕೆ ಸಂದರ್ಭದಲ್ಲಿಯೇ ಆ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಆಗ್ತಾ ಇರುವಂತದ್ದು ಅಂತ ಇಲ್ಲಿ ಅಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸೊ ಇದಿಷ್ಟು ಪಿಂಚಣಿ ಪಡೆಯೋದ್ರಲ್ಲಿ ಬದಲಾವಣೆ ಮಾಡಿರುವಂತದ್ದು. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಒಂದು ಒಳ್ಳೆಯ ರೀತಿಯಲ್ಲಿ, ಯಾಕಂದ್ರೆ ಇದು ಸರ್ಕಾರಕ್ಕೂ ಕೂಡ ತಲುಪೋದು, ಜನರಿಗೂ ಕೂಡ ತಲುಪೋದು, ಅಧಿಕಾರಿಗಳಿಗೂ ಕೂಡ ತಲುಪೋದು. ಸೊ ಹಾಗಾಗಿ ಈ ಒಂದು ಕಾಮೆಂಟ್ ಏನಿದೆ ಅದನ್ನ ಪರಿಶುದ್ಧವಾಗಿ ಮಾಡಿ ಮತ್ತೆ ಅದನ್ನ ಒಳ್ಳೆ ರೀತಿಯಲ್ಲಿ ಮಾಡಿ. ಸೊ ಓಕೆನಾ? ಸೊ ಹಾಗಾಗಿ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.